मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಕನ್ನಡ ವೀಕ್ಷಕರೇ, ಇವತ್ತಿನ ಬೆಳಗಿನ ಬ್ರೇಕಿಂಗ್ ಅಪ್ಡೇಟ್ ಏನಂತಂದ್ರೆ, ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮೂಡಾ ಪ್ರಕರಣದಲ್ಲಿ ಏನು ಹೈಕೋರ್ಟಲ್ಲಿ ದೂರುದಾರ ಸ್ನೇಹಮಯಿ ಕೃಷ್ಣ ಒಂದು ಅರ್ಜಿನ ಹಾಕೊಂಡಿದ್ರು, ಮೂಡಾ ಪ್ರಕರಣವನ್ನ ತನಿಖೆ ಮಾಡೋದಕ್ಕೆ ಸಿಬಿಐಗೆ ವಹಿಸಬೇಕು ಅಂತ ಹೇಳಿ. ಆ ಪ್ರಕರಣದಲ್ಲಿ ಧಾರವಾಡ ಪೀಠದಿಂದ ನಾಗಪ್ರಸನ್ನ, ಜಡ್ಜ್ ನಾಗಪ್ರಸನ್ನ ಈ ಅರ್ಜಿಯನ್ನ ತಿರಸ್ಕರಿಸಿದರೆ. ಈ ಮೂಲಕ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಈ ಕುರಿತಂತೆ ಕಾಂಗ್ರೆಸ್ನ ಹಿರಿಯ ವಕ್ತಾರ ಮತ್ತು ವಿಧಾನ ಪರಿಷತ್ನ ಸದಸ್ಯರಾದಂತಹ ನಾಗರಾಜ್ ಯಾದವ್ ನಮ್ಮ ಜೊತೆ ಮಾತಾಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸಿಎಂ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ, ಈ ಕುರಿತಂತೆ ಏನ್ ಹೇಳ್ತೀರಾ, ನಿಮ್ಮ ಮೊದಲ ಪ್ರತಿಕ್ರಿಯೆ?
ಇದು ನನ್ಗೇನು ಆಶ್ಚರ್ಯ ಅಂತಂದಿಲ್ಲ, ಯಾಕೆ ಅಂತಂದ್ರೆ ನಮ್ಗೆ ಗೊತ್ತಿತ್ತು ಸತ್ಯ ಒಂದು ಉಳಿತದೆ, ನ್ಯಾಯಾಲಯಗಳಲ್ಲಿ ನಂಬಿಕೆ ಇದೆ ನಮಗೆ.
ಹ್ಮ್
ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿಯಾದ ಇನ್ಫ್ಲೂಯೆನ್ಸ್ ಮಾಡಿಲ್ಲ ಯಾವುದೇ ಕೇಸಲ್ಲಿ.
ಹ್ಮ್
ಸ್ನೇಹಮಯಿ ಅವರು ಕೃಷ್ಣವ್ರ ಹಿನ್ನೆಲೆ ತಾವು ನೋಡಿದಿರಿ, ಅವ್ರ ಮೇಲೆ ಯಾವ ಕೇಸ್ಗಳಿದೆ, ಅವ್ರ ಮೇಲೆ ಏನು ವಾರೆಂಟ್ ಇದೆ ಎಲ್ಲ ನೋಡಿದಿರಿ ನೀವು, ಯಾವ ರೀತಿ ಯಾರು ಬ್ಯಾಕ್ ಗ್ರೌಂಡ್ ಇದಾರೆ ಅಂತ ಎಲ್ಲರೂ ಕೂಡ ನೀವು ಸಣ್ಣ ಮಕ್ಕಳಿಗೆ ಅರ್ಥ ಹಾಕೋದ ಪರಿಸ್ಥಿತಿ ಬಂದಿದೆ.
ಹ್ಮ್ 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 ಹ್ಮ್
ಮೊದಲು ಮೊದಲು ಅವರವ್ರ ಜೀವನನ ಕಟ್ಕೊಳ್ಳೋದು ಬಿಟ್ಟು ಅವರು ಸಿದ್ದರಾಮಯ್ಯ ಸಾಹೇಬರು ವಿಚಾರದಲ್ಲಿ CBI ಕೊಡಿ, ED ಕೊಡಿ ಅಂತೆಲ್ಲ ಇಲ್ಲ ಸಲ್ಲದ ಆರೋಪಗಳು ಮಾಡ್ಕೊಂಡಿರ್ತಕ್ಕಂಥದ್ದು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ 136 ಶಾಸಕರನ್ನ ಗೆದ್ದು ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಬಗ್ಗೆ ಏನಾದರೂ ಮಾಡಿ ಇವ್ರನ್ನ ಬಗ್ಗು ಬಡಿಬೇಕಂತ ಪ್ಲಾನ್ ಮಾಡ್ತಾರಲ್ಲ, ಇವೆಲ್ಲವೂ ಕೆಲಸಕ್ಕೆ ಬರ್ದಿರತಕ್ಕಂಥ ಮಾತುಗಳು.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನ್ಯಾಯಕ್ಕೆ ಜಯ ಸಿಕ್ಕಿದೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಸಿದ್ದರಾಮಯ್ಯವರು ಮೊದಲಿಂದನೂ ಹೇಳ್ತಾ ಇದ್ರು. ಆಮೇಲೆ ಇನ್ನೊಂದು ಟೆಕ್ನಿಕಲಿ ಯೋಚನೆ ಮಾಡಬೇಕಾದ್ರೆ, ಲೋಕಾಯುಕ್ತವರು ಈಗ ಜನಪ್ರತಿನಿಧಿ ನ್ಯಾಯಗಳು ಆದೇಶದ ಮೇರೆಗೆ ತನಿಖೆ ನಡೆಸಿವೆ, ಕೋರ್ಟ್ಗಳಿಗೆ ಅವರ ರಿಪೋರ್ಟ್ಗಳನ್ನು ಕೊಟ್ಟಿದ್ದಾರೆ. ಅವ್ರ ಕಾನ್ಫಿಡೆನ್ಸ್ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಗಳು ನ್ಯಾಯಸಮ್ಮತವಾಗಿ ಕೋರ್ಟ್ ಏನೆಲ್ಲ ಅಪಿಯರೆನ್ಸ್ ಇಟ್ಕೊಂಡಿದ್ರು ಆ ಲೈನ್ಗಳ ಮೇಲೆ ತನಿಖೆ ನಡೀತಾ ಇರಬೇಕಾದ್ರೆ ಅದಕ್ಕೆ ಫೈನಲ್ ಫೈಂಡಿಂಗ್ಸ್ ಬರೋವರೆಗೂ ಕೂಡ how can they hand it over to any other agency?
ಹೌದು. ಹ್ಮ್
Law doesn't permit like that at all.
S S. hmm Hmm hmm
ಸುಮ್ಮನೆ ಈಗ ಒಂದ್ ವೇಳೆ ಯಾವುದೇ ಏಜೆನ್ಸಿಗಳಲ್ಲಿ ನಡೆದು ಅಲ್ಲಿ ರಿಪೋರ್ಟ್ ಕೊಟ್ಟದ್ದು ಸರಿ ಇಲ್ಲ ಅಂತಂದ್ರೆ ಮರು ತನಿಖೆ ಮಾಡ್ಲಿಕ್ಕೆ ಮಾತ್ರ ಕೊಡ್ಬೇಕೇ ಹೊರತು ಒಂದು ತನಿಖೆ ಫೈನಲ್ ಹಂತಕ್ಕೆ ಬರ್ದೇನೆ ಇವರು CBI ಕೊಡಿ, ಅವ್ರು ಕೊಡಿ, ಇವ್ರು ಕೊಡಿ ಅಂತ ಹೇಳ್ತಕ್ಕಂಥದ್ದು, ಒಂದೇ ಕೇಸ್ನ ಎರಡೆರಡು ಏಜೆನ್ಸಿಗಳು ತನಿಖೆ ಮಾಡ್ತಕ್ಕಂಥದ್ದು ಒಂದು ವಿಪರ್ಯಾಸ ಮಾತ್ರ ಹೇಳ್ತೀನಿ.
ಹ್ಮ್ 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 ರಾಜಕೀಯ ಪ್ರೇರಿತ ದೂರುಗಳು ಅಂತ ಅನ್ಸಲ್ವಾ ಇವು? ಹ್ಮ್
100ಕ್ಕೆ 100% ಅದನ್ನೇ ಹೇಳುದು.
ಹ್ಮ್ ಹ್ಮ್
ಸ್ನೇಹಮಯಿ ಅವರು ಕೇವಲ ಅವರು ಒಬ್ಬ ಸಾಮಾಜಿಕ ಹೋರಾಟಗಾರನ ಹೆಸರಿನಲ್ಲಿದೆ ಮುಖವಾಡ ಇಟ್ಕೊಂಡಿದ್ರು ಕೂಡ ಅವರ ಹಿಂದೆ ಬಹಳ ಕಾಣದ ಕೈಗಳಿರ್ತಕ್ಕಂಥದ್ದು ಸತ್ಯಾಂಶ.
ಹ್ಮ್ ಹ್ಮ್ ಹ್ಮ್
ಅವರೇ ಅವ್ರದ್ದೇ ಅಂತ ಹಿನ್ನೆಲೆ ನೋಡಿ ಏನೆಲ್ಲ ಬಂದಿದೆ ವಿಚಾರಗಳು ಅಂತ ನೀವು ನೋಡ್ತಾ ಇದ್ದೀರಿ.
ಹ್ಮ್
ಅವರು ಅವ್ರದ್ದು ಜೀವನವನ್ನೇ ಸರಿ ಮಾಡ್ಕೊಳಕ್ ಸಾಧ್ಯ ಇಲ್ಲದೆ ಇರೋರು ಏನ್ ಸಿದ್ದರಾಮಯ್ಯ ಪಾಠ ಹೇಳಿ ಕೊಟ್ಟಿದ್ದಾರೆ ಇವರು?
ಹ್ಮ್ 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 Yes yes.
What is his intention? It is very very clear, it's all politically motivated cases against Siddaramaiah sir. Siddaramaiah ಅವರು ಮೊದಲಿಂದ ಹೇಳಿದರೆ ಯಾವುದೇ ತನಿಖೆ ನಡೆದು ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಇವರು ಲೋಕಾಯುಕ್ತ ತನಿಖೆ ಕೊಡಬೇಕು, ಲೋಕಾಯುಕ್ತ ನಮ್ಗೆ FIR ಹಾಕಿಲ್ಲ ಅಂತಾನೆ ಅವರು ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಗಿದ್ದಿದ್ದು. ಅದನ್ನ ಹೈಕೋರ್ಟ್ ಅಲ್ಲಿ ನಾಗಪ್ರಸನ್ನ ಅವ್ರು ಹೇಳಿದ್ರು, chief minister ಅವ್ರ family is been accused in this matter, let them have investigation ಅಂತ ಹೇಳಿರೋದು ನಿಜ. ಸಿದ್ದರಾಮಯ್ಯ ಅವರು ಸ್ವಾಗತ ಮಾಡಿರೋದು ನಿಜ, ತನಿಖೆಗೆ ಸಹಕಾರ ಮಾಡಿರೋದು ನಿಜ. ಲೋಕಾಯುಕ್ತರು ಒಂದು ಕ್ಲೋಸ್ ಕವರ್ ಅಲ್ಲಿ ಕೋರ್ಟ್ಗೆ ಸಬ್ಮಿಟ್ ಮಾಡಿರೋದು ನಿಜ ರಿಪೋರ್ಟು. ಫೈನಲ್ ರಿಪೋರ್ಟ್ ಬಂದು ಕೋರ್ಟ್ ಏನು ವರ್ಡಿಕ್ಟ್ ಕೊಡೋದ್ರು ಕಾಯ್ಬೇಕಲ್ಲ.
ಹ್ಮ್ ಹ್ಮ್
ಇನ್ ಬಿಟ್ವೀನ್ ನಾನು CBI ಕೊಟ್ಬಿಡು, ಇನ್ ಬಿಟ್ವೀನ್ ಇದು ಕೊಟ್ಬಿಡು, ಅದಕ್ಕೆ ಕೊಡೋದು. CBIನೂ ಒಂದು ರಾಜ್ಯ ಸರ್ಕಾರದ, ಒಂದು ಕೇಂದ್ರ ಸರ್ಕಾರ ಅಧೀನದಲ್ಲೇ ಇರೋದಲ್ವಾ?
ಹ್ಮ್ ಹ್ಮ್
ನಿಮ್ಗೆ ಲೋಕಾಯುಕ್ತ ನಂಬಿಕೆ ಇಲ್ಲ ಅಂದ್ರೆ CBI ಮೇಲೆ ಬೇರೆಯವ್ರಿಗೆ ಬೇರೆಯವ್ರ ನಂಬಿಕೆ ಇರಲ್ಲಪ್ಪ. ಹಂಗೆ ಅಟ್ಲೀಸ್ಟ್ ನ್ಯಾಯಾಲಯಗಳು ಇವನ್ನೆಲ್ಲ ಆಲೋಚನೆ ಮಾಡ್ತವೆ, ಯಾವ್ದು ಪೊಲಿಟಿಕಲಿ ಮೋಟಿವೇಟೆಡ್ ಯಾವ್ದು ಪೊಲಿಟಿಕಲಿ ಮೋಟಿವೇಟೆಡ್ ಇಲ್ಲ ಅಂತೇಳಿ. ಅದಕ್ಕೆ ನ್ಯಾಯಾಲಯಕ್ಕೆ ಅನ್ಸಿರ್ಬೇಕು, ಒಂದು ಲೋಕಾಯುಕ್ತ ತನಿಖೆ ನಡೀತಾ ಇರ್ಬೇಕು, ಇನ್ನೊಂದು ತನಿಖೆ ಅವಶ್ಯಕತೆ ಇಲ್ಲ ಅಂತ ಅನ್ಸಿರ್ಬೇಕು. ಆಮೇಲೆ ಸ್ನೇಹಮಯಿ ಕೃಷ್ಣ ಅವ್ರದ್ರಲ್ಲಿ ಯಾವ್ದು ಅವರ ಅರ್ಜಿಯಲ್ಲಿ ಯಾವ್ದು ಹುರುಳಿಲ್ಲ ಅಂತೇಳಿ, ಸತ್ಯಾಂಶ ಇಲ್ಲ ಅಂತ ತಿಳ್ಕೊಂಡು ಅದನ್ನ ವಜಾಗೊಳಿಸಿರ್ತಕ್ಕಂಥ ನಾನು ಸ್ವಾಗತ ಮಾಡ್ತೇನೆ.
ಇಲ್ಲಿ ಈಗಾಗಲೇ ಹೈಕೋರ್ಟ್ ಎರಡು ಬಾರಿ, ಅಂದ್ರೆ ಒಂದು ಇಡಿಯನ್ನು ಕೂಡ ನೀವು ಬಹಳ ಏನು ರಾಜಕೀಯ ಪ್ರೇರಿತವಾಗಿ ಈ ಪ್ರಕರಣ ಕೆಲಸ ಮಾಡ್ತೀರಾ ಅಂತ ಇಡಿಗೂ ತಿರುಗೇಟ್ ಕೊಟ್ಟಿದೆ. ಮತ್ತೆ ಈಗ CBIನೂ ಅರ್ಜಿಯನ್ನು ವಜಾ ಮಾಡಿದೆ. ಅಂದ್ರೆ ಬಹುತೇಕ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಂತ ಫೈನಲ್ ಒಂದು ಹಂತಕ್ಕೆ ಬಂದಂಗೆ ಕಾಣಿಸುತ್ತೆ. ತಾವೇನ್ ಹೇಳ್ತೀರಾ ಸರ್?
ಇಲ್ಲ, ಫೈನಲ್ ವಿಚಾರ ಬರೋದಕ್ಕಿಂತ ಹೆಚ್ಚಾಗಿ ನಾವು ಹೈಪಥೆಟಿಕಲ್ ಮಾತಾಡೋದಕ್ಕಿಂತ ಒಂದು ಅರ್ಥ ಮಾಡ್ಕೋಬೇಕಾಗಿದೆ. ವಾಸ್ತವಾಂಶಗಳು, ಅಂಕಿಅಂಶಗಳು ನೋಡಿದಾಗ ಇಡಿ ಅವರು ಇದುವರೆಗೂ ಕೂಡ ರೇಡ್ ಮಾಡಿರ್ತಕ್ಕಂಥ ಎಲ್ಲಾ ಕೇಸುಗಳಲ್ಲಿ ಅಪೋಸಿಷನ್ ಲೀಡರ್ಗಳ ಮನೆಗಳನ್ನೇ ರೇಡ್ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೆ ಕೇಸ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಕೇಸ್ಗಳಾದ ನಂತರ ಅವ್ರು ಬಿಜೆಪಿಗೆ ಸೇರಿದ ತಕ್ಷಣ ಆ ಕೇಸ್ಗಳೆಲ್ಲ ಬಂದಾಗಿರ್ತಕ್ಕಂಥದ್ದು ವಾಸ್ತವಾಂಶ. 25 ಜನ ಲೀಡರ್ಗಳನ್ನ ಲಿಸ್ಟ್ ಕೊಡಬಲ್ಲೆ ನಾನು.
ಹೌದು ಹೌದು.
ಪ್ರಫುಲ್ ಪಟೇಲ್ ಇರ್ಬೋದು, ಅಶೋಕ್ ಚವಾನ್ ಇರ್ಬೋದು, ಬಹಳ ಜನ ಇದ್ದಾರೆ. ಅವ್ರ ಮೇಲೆ ಬಂದ ಆಪಾದನೆಗಳ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತದೆ ಬಿಜೆಪಿಯಲ್ಲಿ. ಅವ್ರ ಹತ್ರ ಸೇರಿದ ತಕ್ಷಣ ಎಲ್ಲ ಬಂದಾಗ್ಬಿಡ್ತವೆ. ಸೊ ಇದೆಲ್ಲ ಒಂದ್ ಕಡೆ ನೋಡಿದಾಗ ಎಲ್ಲ ದುರುಪಯೋಗದ ಪರಮಾಧಿಕಾರವನ್ನು ಕಾಣಬಹುದು. ಹಾಗಾಗಿ ಇವೆಲ್ಲವೂ ಕೂಡ ನ್ಯಾಯಾಲಯಗಳು ಗಮನಿಸ್ತವೆ. ಆಮೇಲೆ ಇಡಿದು conviction rate is not even 0.25%.
Yes.
So what is the big big point in that ED ಅವರು ದೊಡ್ಡ ಘನಕಾರ್ಯ ಮಾಡ್ತಾರೆ ಅಂತ ಯಾರು ಒಪ್ಕೊಳ್ತಾರೆ ಅದನ್ನ?
ಸ್ನೇಹಮಯಿ ಎಸ್
ನ್ಯಾಯಾಲಯಗಳು ಮತ್ತು ತನಿಖಾಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇರ್ತಾರೋ, ಯಾರು IO ಅಂತ ಇರ್ತಾರೋ ಲೋಕಾಯುಕ್ತದಲ್ಲಿ ಈಗ, ಅದು not appointed by the government of Karnataka, it is appointed by the court.
ಹ್ಮ್ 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 ಹ್ಮ್
ಜನಪ್ರತಿನಿಧಿ ನ್ಯಾಯಾಲಯ ಅಪಾಯಿಂಟ್ ಮಾಡಿ ಮೈಸೂರು SPಗೆ ಲೋಕಾಯುಕ್ತಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. Let him come out with findings. In between ಯಾಕೆ ಇವರೆಲ್ಲ ಸೆಂಟ್ರಲ್ ಏನೋ ಮಾತಾಡ್ತಕ್ಕಂಥದ್ದು? ಇದು ನ್ಯಾಯಾಲಯಗಳಿಗೆ ಮತ್ತು ತನಿಖಾ ಸಂಸ್ಥೆಗಳಿಗೆ ಮಾಡ್ತಕ್ಕಂಥ ಅಪಮಾನ ಅಂತ ತಿಳ್ಕೊಂಡಿದ್ದೀನಿ. ರಾಜ್ಯದ ಮುಖ್ಯಮಂತ್ರಿಗಳು completely is in accordance with law.
ಕೋಆಪರೇಟ್ ಮಾಡಲಿಕ್ಕೆ ಸದಾ ಸಿದ್ಧ ಇದ್ದಾರೆ, ಅವ್ರ ಕುಟುಂಬದವರು ಸದಾ ಸಿದ್ಧ ಇದ್ದಾರೆ, ಕೋಆಪರೇಟ್ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ಯಾಕೆ ಹೈಪ್ ಕೊಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಅದರಲ್ಲಿ ಒಂದು ಸ್ನೇಹಮಯವ್ರ ಕಡೆ ಹೋದ್ರೆ ಇನ್ನೊಂದು ಕಡೆ ಎಲ್ಲೋ ಕಾಣದ ಕೈಗಳು ಬಹಳಷ್ಟು ಪಾರ್ಟಿಗಳಲ್ಲಿ ಇದೆ.
ಅಲ್ಲಿಗೆ ಬರ್ತೀನಿ. ಈಗ ಕಳೆದ ಬಾರಿ ಬಿಜೆಪಿಗೆ ಇದೊಂದು ದೊಡ್ಡ ರಾಜಕೀಯ ಅಸ್ತ್ರ ಆಗಿತ್ತು, ಪಾದಯಾತ್ರೆ ಮಾಡಿದ್ರು, ಎಲ್ಲ ಚುನಾವಣೆಗಳು ಇದನ್ನ ಹೇಳಿದ್ರು, ಬಹುತೇಕ ಕೇಂದ್ರ ನಾಯಕರು ಕೂಡ ಇದಕ್ಕೆ ಸ್ವತಃ ಪ್ರಧಾನಿ ಕೂಡ ಹೇಳಿಕೆ ಕೊಟ್ಟಿದ್ರು. ಇವತ್ತು ಈ ಹೇಳಿಕೆಗಳೆಲ್ಲ ಇವತ್ತೆಲ್ಲ ಇದಕ್ಕೆಲ್ಲ ಉತ್ತರ ಬಹುತೇಕ ಸಿಕ್ಕಂತಾಗಿದೆ ಅನ್ಸುತ್ತೆ. ತಾವೇನ್ ಹೇಳ್ತೀರಾ?
It is not it's ಅವರೇನೋ ಹೇಳಿಕೆ ಕೊಟ್ಟರೆ ಉತ್ತರ ಕೊಡ್ಲಿಕ್ಕೆ ನಾನು ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ, ಮೊಂಡುವಾದ ಮಾಡೋಕ್ಕಾಗೋದಿಲ್ಲ. ಈ ದೊಡ್ಡ ಈಗ ರಿಜೆಕ್ಟ್ ಆಗಿರ್ತಲ್ಲ, ಇವ್ರ ಮತ್ತೆ ಅಪೀಲ್ ಹೋಗ್ತಾರೆ ಅವ್ರು, ಅಲ್ಲಿ ಸುಮ್ಮನೆ ಇರಲ್ಲ ಅವರು. ಇದನ್ನ ಜೀವಂತ ಇಡ್ತಾರೆ ಅವರು. ಯಾವಾಗವರೆಗೂ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಇರ್ತಾರೋ ಆವಾಗವರೆಗೂ ಇಂಥದ್ದು ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಯಾಕೆ ಅಂದ್ರೆ ದೇವರಾಜ ಅರಸ್ ನಂತರ ಯಾರಾದ್ರೂ ಹಿಂದುಳಿದವರವರು 2 ಟರ್ಮ್ ಕಂಪ್ಲೀಟ್ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರಿದ್ರೆ ಅದು ಕಂಪ್ಲೀಟ್ಲಿ ಓನ್ಲಿ ಸಿದ್ದರಾಮಯ್ಯ ಸಾಹೇಬ್ರಲ್ವಾ. ದೇವರಾಜ ಅರಸರು ಒಂದ್ 7 ವರ್ಷ ಇದ್ರು, ಇನ್ನು ಕೆಲವು ದಿನಗಳಲ್ಲಿ ಇವ್ರು 7 ವರ್ಷ ದಾಟ್ತಾರೆ, ಇಲ್ಲಿ ಬಿಕಮ್ ನಂಬರ್ 1. ಇದನ್ನ ಸಹಿಸ್ಕೊಳಕ್ ಆಗದೆ ಇರತಕ್ಕಂಥ ಮಹಾನುಭಾವರು ಕರ್ನಾಟಕ ರಾಜ್ಯದಲ್ಲಿ ಅವನಿಗೆ ಪ್ರೇರಣೆ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ವಿಚಲಿತರಾಗ್ತಕ್ಕಂಥ ಯಾವುದೇ ಪ್ರಸಂಗ ಇಲ್ವೇ ಇಲ್ಲ. ನ್ಯಾಯಾಲಯಗಳಿಗೆ ಗೌರವ ಕೊಡಬೇಕು, ಸ್ನೇಹಮಯ ಕೃಷ್ಣನ ಅರ್ಥ ಮಾಡ್ಕೋಬೇಕು. You should also be very not get into a political tool of others. ಬೇರೆಯವರ ರಾಜಕೀಯ ಕೈಗೊಂಬೆ ಆಗಿ ಕೆಲಸ ಮಾಡಬಾರ್ದು ಅನ್ನೋ ಮನವಿ ನಾನು ಮಾಡ್ತೀನಿ.
ಎಸ್ ಸರ್, ಮಾತಾಡಿದ ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.